ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ನಾನೊಬ್ಬರು ಮುಖ ನೋಡ್ಬಿಟ್ರೆ ಅವನು ಎಂಥವನು ಅಂತ ಹೇಳ್ಬಿಡ್ತೀನಪ್ಪ, ಮುಖ ನೋಡಿದ್ರೆ ಸಾಕು ಅವನ ಜಾತಕನೇ ನನಗೆ ಗೊತ್ತಾಗ್ಬಿಡುತ್ತೆ, ನಾನು ಸುಮ್ಮನೆ ಅಲ್ಲ ಸರ್, ನಾನು ಅವ್ರ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್ ಅವ್ರು ಎಂಥವ್ರು, ಅವ್ರು ಒಳ್ಳೆಯವರ ಕೆಟ್ಟವರ, ಹಂಗೆ ಹಿಂಗೆ, ನಾನು ಅವ್ರ ಮುಖ ನೋಡಿದ್ರೆ ಸಾಕು. ಹಿಂಗೆ ಅಹಂಕಾರ ಪಟ್ಕೊಂಡು ಮುಖ ನೋಡಿದ ತಕ್ಷಣ ನಾನು ಎಲ್ಲರನ್ನೂ ಏನು ಅಂತ ಹೇಳ್ಬಿಡ್ತೀನಿ ಹೀಗೆ ಅಂದುಕೊಂಡಿರೋ ಜನ ತುಂಬ ಜನ ನಿಮ್ಮ ಹತ್ರ ಇರ್ತಾರೆ, ನೀವು ನೋಡಿರ್ತೀರ ಅಲ್ವಾ? ಅದರಲ್ಲೂ ಹಿರಿಯರೂ ಅನಿಸಿಕೊಂಡ್ರು ಕೆಲವೊಬ್ಬರಿಗೆ ಈ ಅಹಂಕಾರ ಇರುತ್ತೆ. ಅವ್ರ ಮುಖ ನೋಡಿದ್ರೆ ನನಗೆ ಗೊತ್ತಾಗ್ಬಿಡುತ್ತೆ ಸಾ, ನಾನೇನು ಸುಲಭ ಅಲ್ಲ, ಮುಖ ನೋಡಿದ್ರೇ ಅವ್ರ ಜಾತಕ ಹೇಳ್ಬಿಡ್ತೀನಿ, ಮುಖ ನೋಡಿದ್ರೇ ಅವ್ರು ಒಳ್ಳೆಯವರ ಕೆಟ್ಟವರ ಅಂತ ಹೇಳ್ಬಿಡ್ತೀನಿ. ಹೀಗೆ ಅಂದುಕೊಂಡಿದ್ದ ಒಬ್ಬ ಯಜಮಾನ್ರ ಕಥೆಯನ್ನು ನಾನು ನಿಮಗೆ ಹೇಳಬೇಕು. ಆತ ಒಂದು ಸರ್ಕಾರಿ ಕೆಲಸದಲ್ಲೇ ಇದ್ದ, ಏನೋ ಅಷ್ಟೋ ಇಷ್ಟೋ ಜೀವನ ಚೆನ್ನಾಗಿತ್ತು. ಅವನು ಹೀಗೆ ಪಾಪ ಹೆಂಡತಿ ಒಳ್ಳೆಯವಳೆ, ಯಾರಾದರೂ ಮುಂದ್ಗಡೆ ಬಂದುಬಿಟ್ರೆ, ಓ ಅವ್ರ ಮುಖ ನೋಡಿದ್ದೀನಿ, ಅವ್ರು ಕೆಟ್ಟವ್ರು ಬಿಡು, ಅವ್ರ ಸವಾಸ ಬೇಡ, ಅವನು ಅಂದ್ಕೊಳ್ಳೋದಲ್ಲದೆ ಎಲ್ಲರಿಗೂ ಹೇಳ್ಬಿಡ್ತಿದ್ದ, ಅವನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಕಣೋ, ನಾನು ಇದರಲ್ಲೆಲ್ಲ ಎಕ್ಸ್ಪರ್ಟು, ಮುಖ ನೋಡಿ ನಾನು ಅಳೆದು ಬಿಡ್ತೀನಿ, ಇವರೆಲ್ಲ ಸರಿ ಇಲ್ಲ, ಹಂಗೆ ಹಿಂಗೆ ಎಂದು ಎಲ್ಲರ ಬಗ್ಗೆನೂ ಕೆಟ್ಟದಾಗಿ ಹೇಳ್ಕೊಂಬರ್ತಿದ್ದ ಅವನು. ಹೀಗಿದ್ದಾಗ ಏನಾಯಿತು ಅಂದರೆ, ಅವನ ದಿನಚರಿ ಏನು ಅಂದರೆ, ಪ್ರತಿದಿನ ಮನೆಯಿಂದ ಆಫೀಸ್ಗೆ ಒಂದೇನೊಂದು 70-80 ಕಿಲೋಮೀಟ್ರು ರೈಲಿನಲ್ಲಿ ಪ್ರತಿದಿನ ಪ್ರಯಾಣ ಮಾಡ್ತಾ ಇದ್ದ. ಹೀಗಿರಬೇಕಾದ್ರೂ ಒಂದು ದಿನ ಏನಾಯಿತು, ಅವನು ರೈಲಲ್ಲಿ ಪ್ರಯಾಣ ಮಾಡ್ತಿದ್ದ. ಅವತ್ತು ಆ ಬೋಗಿಯಲ್ಲಿ ಜನವೋ ಜನ, ಏನು ಒಂದು ಉಸಿರಾಡ್ಲಿಕ್ಕೂ ಜಾಗ ಇಲ್ಲ ಅನ್ನುವಷ್ಟು ಜನ ಆ ರೈಲಲ್ಲಿ ತುಂಬಿದ್ರು ಅವತ್ತು. ಇವನು ಹತ್ತದ ಹಾಗೆ ಹತ್ತಿ ಆದಮೇಲೆ ಅಲ್ಲೊಬ್ಬ ಹುಡುಗ, ಅಂದರೆ ಅಲ್ಲೊಬ್ಬ ವ್ಯಕ್ತಿ, ನೋಡ್ಲಿಕ್ಕೆ ಸ್ವಲ್ಪ ಬಡವನಂಗೆ ಕಾಣ್ತಾ ಇದ್ದ, ಒಂದು ಹಳೇ ಕೋಟಿಕೊಂಡಿದ್ದ. ಎಂಥವ್ರಿಗೂ ನೋಡಿದ್ರೆ ಗೊತ್ತಾಗ್ತಿತ್ತು ಪಾಪ ಏನೋ ಬಡವ, ಏನೋ ಕಷ್ಟದಲ್ಲಿರೋನು ಅಂತ, ಏನೋ ಒಂಥರ ವಿಚಿತ್ರವಾಗಿದ್ದ. ಅವನು ಆ ಕಡೆಯಿಂದ ಜೋರಾಗಿ ಎಲ್ಲರನ್ನೂ ತಳ್ಕೊಂಡು ತಳ್ಕೊಂಡು, ಅಂದರೆ ಒಂದು ಬೋಗಿ ಕಲ್ಪನೆ ಮಾಡ್ಕೊಳ್ಳಿ, ರೈಲು ನಿಧಾನಕ್ಕೆ ಚಲಿಸ್ತಾ ಇದೆ, ಒಂದು ಬೋಗಿಯಲ್ಲಿ ತುಂಬ ಜನ ಇದ್ದಾರೆ. ಅವನು ಮಧ್ಯದಲ್ಲಿದ್ದವನು, ಈ ಯಜಮಾನರು ಕೂಡ ಇಲ್ಲೇ ನಿಂತಿದ್ದಾರೆ. ಸ್ವಲ್ಪ ಆ ಬಾಗಿಲಿರ್ತವಲ್ಲ, ಆ ಬಾಗಿಲಿನಿಂದ ಒಂಚೂರು ಒಳಗಡೆ ಬಂದು ಒಂದು ಕಾಲು ಭಾಗ ಅನ್ನೋ ಜಾಗದಲ್ಲಿ ನಿಂತಿದ್ದಾರೆ, ಒಂದು ಬೋಗಿಯ ಒಂದು ಮಧ್ಯದಲ್ಲಿ ನಿಂತಿದ್ದಾರೆ ಯಜಮಾನರು. ಆ ಹುಡುಗ ಅದು ಏನೋ ಏನಕೋ ಏನೋ ಎಲ್ಲರನ್ನೂ ಪಟ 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 ಅಂತ ಬದಿಗೆ ಸರಿಸ್ಕೊಂಡು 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 ಬಾಗಿಲು ಕಡೆ ಬರ್ತಾ ಇದ್ದಾನೆ. ಹಾಗೆ ಬರಬೇಕಾದ್ರೆ ಈ ಯಜಮಾನನ್ನು ಕೂಡ ತಳ್ಳಿ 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 ಸ್ವಲ್ಪ ಜೋರಾಗಿ ತಳ್ಳಿ ಬಾಗಿಲು ಕಡೆ ಬರ್ತಾ ಇದ್ದ.
ಆದರೆ ಅವನು ಒಂದು ಹಳೆಯ ಕೋಟಿಕ್ಕಿದ್ದ, ಸಾಮಾನ್ಯ ಸಾಮಾನ್ಯ ಮನುಷ್ಯನ ಥರ ಇದ್ದ, ಏನೋ ಒಂಥರ ಬಡವನ ಥರ ಇದ್ದ. ಆದರೆ ಈ ಯಜಮಾನ ಏನು ಅಂದ್ಕೊಂಡ್ಬಿಟ್ಟ, ಓಹೋ ಇಷ್ಟು ಆತರ ಪಡ್ತಿದ್ದಾನೆ, ಇಷ್ಟು ಜೋರಾಗಿ ಓಡ್ತಿದ್ದಾನೆ ಅಂದರೆ ಅವನು ಪಕ್ಕಾ ಪಿಕ್ ಪಾಕೆಟರ್, ಅಂದರೆ ಜೇಬುಗಳತನ ಮಾಡೋ ಕಳ್ಳನೇ ಇರಬೇಕು ಅಂದುಕೊಂಡು ಅವನನ್ನು ದೊರ್ಗುಡ್ಕೊಂಡು ನೋಡ್ತಾಯಿದ್ರು. ನೋಡ್ತಾ ಇದ್ದಾರೆ. ಬಂದು ಬಂದು ಬಂದನೆ ಯಜಮಾನನ್ನು ಕೂಡ ಸ್ವಲ್ಪ ತಳ್ಳಿಕೊಂಡು ಮುಂದೆ ಹೋಗ್ತಿದ್ದಾನೆ. ಅಯ್ಯೋ ಇವನೇನಪ್ಪ ಕಳ್ಳಂಗಿದ್ದಾನೆ, ಯಾಕಂದರೆ ಇವರು ಮೊದಲೇ ಹೇಳಿದ್ದಾರಲ್ಲ, ನಾನು ಮುಖ ನೋಡ್ಬಿಟ್ರೆ ಒಬ್ರು ಎಂಥವ್ರು ಅಂತ ಗೊತ್ತು ಮಾಡ್ಕೊಂಡ್ಬಿಡ್ತೀನಿ ಅಂತ. ಇವ್ರಿಗೆ ಕಳ್ಳ ಅನ್ಸ್ಬಿಡ್ತು. ಅವನು ನೋಡಿದ್ರೆ ಇವರನ್ನೇ ತಳ್ಕೊಂಡು ತಳ್ಕೊಂಡು ಬಾಗಿಲು ಕಡೆ ಹೋಗ್ತಿದ್ದಾನೆ. ಅಯ್ಯೋ ಯಾವುದಕ್ಕೂ ಇರಲಿ ಅಂತ ಜೇಬಲ್ಲಿರೋ ಪರ್ಸ್ ನೋಡ್ಕೊಳ್ತಾರೆ, ದುಡ್ಡೇ ಪರ್ಸೇ ಇಲ್ಲ. ಅಯ್ಯೋ ಕಳ್ಳ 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 ಅಂತ ಜೋರ ಕೂಗಕ್ಕೆ ಶುರು ಮಾಡಿಬಿಟ್ರು. ಅಂದರೆ ಇವರು ಮುಂದೆನೇ ಹೋಗ್ತಿದ್ದಾನೆ, ತುಂಬ ರಶ್ ಇದೆ, ಇವರು ಮುಂದೆಯಿಂದ ಒಂದು ಎರಡು ಹೆಜ್ಜೆ ಮುಂದೆ ಹೋಗಿದ್ದಾನಷ್ಟೇ. ಜೇಬು ನೋಡ್ಕೊಳ್ತಾರೆ, ಪರ್ಸ್ ನೋಡ್ಕೊಳ್ತಾರೆ, ಅಯ್ಯೋ ದುಡ್ಡಿಲ್ಲ, ಅಯ್ಯೋ ಕಳ್ಳ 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 ಅಂತ ಕೂಗ್ತಾ ಇದ್ದಾರೆ. ತಕ್ಷಣಕ್ಕೆ ಏನು ಮಾಡಿಬಿಟ್ರು, ಅವನು ಕೋಟ್ ಹಿಡ್ಕೊಂಬಿಟ್ರು. ಅಂದರೆ ಯಾವಾಗ ಪರ್ಸ್ ಇಲ್ಲ ಅಂತ ಗೊತ್ತಾಯ್ತಲ್ಲ, ಇನ್ನು ಓಡೋಗ್ಬಿಡ್ತಾನೆ ಅಂದ್ಕೊಂಡು ಆ ಕೋಟ್ ಹಿಡ್ಕೊಂಬಿಟ್ರು. ಅವನಿಗೇನು ಅನ್ನಿಸ್ತೋ ಏನೋ ಭಯ ಬಿದ್ಬಿಟ್ಟ. ಆ ಕೋಟ್ನು ಬಿಚ್ಚಾಕ್ಬಿಟ್ಟು ದಡ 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 ದಡನೆ ಎಲ್ಲರನ್ನೂ ಸರಿಸ್ಕೊಂಡು ಹೋದ. ಎಲ್ಲರೂ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಕಳ್ಳ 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 ಅಂತವ್ರೆ. ಅವನು ಏನು ಭಯ ಆಗ್ಬಿಡ್ತೋ ಏನೋ, ಆ ಹೋಗ್ತಾ ಇದ್ದ ರೈಲಿನ ಕಿಟಕಿಯಿಂದ ಆ ಕಡೆ ಬಿದ್ದುಬಿಟ್ಟ. ಅಂದರೆ ಸಾರಿ, ಬಾಗಿಲಿಂದ ಆ ಕಡೆ ಎಗರಿಬಿಟ್ಟ. ಎಲ್ಲರೂ ಹೋಯ್ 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 ಅಂತ ಕೂಗ್ತಿದ್ದಾರೆ. ಅವನು ಬಾಗಿಲಿಂದ ಎಗರ್ಕೊಂಬಿಟ್ಟ. ಅದೇನು ಭಯ ಆಯಿತೋ ಏನೋ. ಯಜಮಾನಪ್ಪ ಎಲ್ಲರೂ ನೋಡ್ತಿದ್ದಾರೆ, ಯಾಕಂದರೆ ಇವರೇ ಅಲ್ವ ಕೂಗಿದ್ದು ಕಳ್ಳ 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 ಅಂತ. ಆ ಕೋಟ್ ಬೇರೆ ಎಳ್ಕೊಂಬಿಟ್ರು. ಅಂದರೆ ಅವನು ಹಾಕೊಂಡಿದ್ನಲ್ಲ ಕೋಟು, ಒಂದು ಹಳೆಯ ಕೋಟು, ಅದಕ್ಕೇನು ಗುಂಡಿ ಹಾಕಿರಲಿಲ್ಲ. ಹಿಂಗೆ ಹಿಡಿದ್ಕೊಂಡ ತಕ್ಷಣ ಅವನು ಆ ಕೋಟನ್ನು ಬಿಚ್ಚಿಬಿಟ್ಟು ಆ ಕಡೆಗೆ ಓಡ್ಬಿಟ್ಟ. ಆಗ ಜನ ಹೇಳಿದ್ರು, ಅಯ್ಯೋ ಸ್ವಾಮಿ ನಿಮ್ಮ ಪರ್ಸು ಕದ್ಬಿಟ್ಟ ಏನೋ, ನೋಡಿ ಆ ಕೋಟ್ ಒಳಗಡೆ ಇರ್ಬೋದು ಏನೋ, ಕೋಟ್ ಒಳಗಡೆ ದುಡ್ಡು ಅಥವಾ ನಿಮ್ಮ ಪರ್ಸ್ ಇಟ್ಟಿರ್ತಾನೋ ಅಂತ ನೋಡ್ತಾರೆ. ಆ ಕೋಟ್ ಒಳಗಡೆ ಪರ್ಸ್ ಇಲ್ಲ. ಆಗ ಯಜಮಾನಪ್ಪ ಹೇಳ್ದ, ಅಯ್ಯೋ ನನ್ನ ಪುಣ್ಯಕ್ಕೆ ನಾನು ಇವತ್ತು ಪರ್ಸಲ್ಲಿ ದುಡ್ಡು ಹೆಚ್ಚು ಮಡಗಿರಲಿಲ್ಲ, ಏನೋ ನನ್ನ ಪುಣ್ಯ, ಎಂತಹ ಕಳ್ಳ ಸಿಕ್ಕಿದ್ರೆ ಚಚ್ಚಿಬಿಡ್ತಾ ಇದ್ದು ಅಂತ ಜನ ಹೇಳ್ತಾ ಇದ್ರು. ಯಜಮಾನಪ್ಪ ಹೇಳ್ದ, ಅಯ್ಯೋ ಇವತ್ತು ನನ್ನ ಪುಣ್ಯಕ್ಕೆ ಆ ಪರ್ಸಲ್ಲಿ ತುಂಬ ಹಣ ಇಟ್ಟಿರಲಿಲ್ಲ, ನೋಡಿ ಎಂತೆಂಥ ಕಳ್ಳರಿರ್ತಾರೆ, ನಾನು ಮುಖ ನೋಡಿ ಕಂಡಿಡಿದ್ಬಿಟ್ಟೆ, ಅದಕ್ಕೆ ಕಳ್ಳ ಅಂತ ಕೂಗಾಡ್ಬಿಟ್ಟೆ, ನೀವೆಲ್ಲ ಇಟ್ಕೊಳ್ಬೇಕಿತ್ತು, ನೋಡಿ ಎಂತೆಂಥ ಕಳ್ಳರಿರ್ತಾರೆ ಅಂತ ಅಂದ್ಕೊಳ್ತಾ ಇದ್ದ. ಅಷ್ಟೊತ್ತಿಗೆ ಒಂದು ಫೋನ್ ಬಂತು. ಫೋನ್ ಎತ್ತದ. ಆ ಕಡೆಯಿಂದ ಅವನ ಹೆಂಡತಿ, ಏನೇ ಅಂದ. ಅದೇ ರೀ ಪರ್ಸ್ ಬಿಟ್ಟು ಹೋಗ್ಬಿಟ್ಟಿದ್ರು ಮನೆಯಲ್ಲಿ ಅಂದವಳು.
ಇದಕ್ಕೂ ಮುಂಚೆ ಏನಾಗಿತ್ತು ಅಂದರೆ, ಆ ವ್ಯಕ್ತಿ, ಓಡೋಗುವ ವ್ಯಕ್ತಿಯ ಕೋಟ್ ಅಲ್ಲೇ ಬಿಟ್ಟು ಹೋಗಿದ್ನಲ್ಲ, ಆ ಜೇಬೊಳಗೆ ಏನೇನಿತ್ತು ಅಂತ ನೋಡಿದಾಗ ಅದರಲ್ಲಿ ಒಂದಷ್ಟು ಆಸ್ಪತ್ರೆಯ ಚೀಟಿಗಳು, ಒಂದೆರಡು ಮೂರು ಔಷಧಿ ಡಬ್ಬಗಳೆಲ್ಲ ಇದ್ದು. ಅದಾದ ನಂತರ ಹೆಂಡ್ತಿ ಫೋನ್ ಮಾಡಿದ್ಲು. ಏನೇ ಫೋನ್ ಮಾಡಿದೀಯಾ ಅಂತ ಗಂಡ ಕೇಳ್ದ. ಅದೇ ರೀ ಪರ್ಸ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೀರಾ ಅಂದ್ಲವಳು. ಇವನಿಗೆ ಹೆಂಗಾಯ್ತು ಅಂದರೆ, ಅಯ್ಯೋ ನಮ್ಮ ಪರ್ಸ್ ಮನೇಲಿ ಬಿಟ್ಟಿದ್ದೀನಾ, ಮತ್ತೆ ಪಾಪ ಇವನ್ನ ಯಾರೋ ನನ್ನ ಪರ್ಸ್ ಕದ್ದುಬಿಟ್ಟಿದ್ದಾನೆ ಅಂದುಕೊಂಡು ಕೂಗಾಡ್ಬಿಟ್ಟೆ. ಪಾಪ ಅವನು ಆ ಬಾಗಿಲಿಂದಲೇ ಎಗರಿ ಬಿದ್ದು ಹೋಗ್ಬಿಟ್ಟ. ಅದು ಏನು ಭಯ ಪಟ್ನೋ ಏನಾಯ್ತೋ ಏನೋ. ಅವನ ಕೋಟ್ ಜೇಬಲ್ಲಿ ನೋಡಿದ್ರೆ ಔಷಧಿ ಡಬ್ಬಗಳು, ಆಸ್ಪತ್ರೆ ಚೀಟಿಗಳು. ಯಜಮಾನನ ನಿಲ್ದಾಣ ಬಂತು, ಅಂದರೆ ರೈಲ್ವೆ ಸ್ಟೇಷನ್ ಬಂತು. ಯಜಮಾನ ಇಳ್ಕೊಂಡ. ಅವನ ತಲೆಯಲ್ಲಿ ಅದೇ ಯೋಚನೆ, ಅಯ್ಯೋ ಪಾಪ ನಾನು ಅವನನ್ನು ಕಳ್ಳ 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 ಅಂದ್ಬಿಟ್ಟೆ, ಅವನು ಭಯ ಬಿದ್ದು ಓಡೋಗ್ಬಿಟ್ಟ. ಪಾಪ ಔಷಧಿ ಚೀಟಿಗಳು, ಔಷಧಿ ಡಬ್ಬಗಳೆಲ್ಲ ಇಲ್ಲೇ ಇದ್ದಾವೆ. ಅವನಿಗೆ ಅದು ಎಷ್ಟು ಅವಶ್ಯಕತೆ ಇತ್ತೋ, ಅಥವಾ ಅವನು ಎಲ್ಲಿಗೆ ಹೊಂಟಿದ್ನೋ, ಏನು ನೋವಿತ್ತೋ, ಅವನಿಗೇನು ಕಷ್ಟ ಇತ್ತೋ. ನಾನು ಪರ್ಸ್ ಮನೇಲಿ ಬಿಟ್ಟು ಬಂದು ಜೇಬು ತಡ್ಕೊಂಡಾಗ ಪರ್ಸಿಲ್ಲ ಅಂದ ಮಾತ್ರಕ್ಕೆ ನಾನು ಇವನೇ ಕದ್ದಿದ್ದಾನೆ ಅಂದುಕೊಂಡು ಕಳ್ಳ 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 ಅಂತ ಅವನಿಗೇನು ಕಷ್ಟ ಇತ್ತು, ಅವನು ಎಲ್ಲಿಗೆ ಹೊರಟಿದ್ನೋ, ಔಷಧಿ ಯಾವ ತಾಯಿಗೆ ಔಷಧಿ ತಗೊಂಡು ಹೋಗ್ಬೇಕಿತ್ತು, ಆಸ್ಪತ್ರೆ ಚೀಟಿಗಳಿದ್ದೋ, ಡಬ್ಬಗಳಿದ್ದೋ, ಔಷಧಿ ಡಬ್ಬಗಳಿದ್ದೋ, ಏನು ಕಷ್ಟಪಟ್ಟಿದ್ನೋ ಏನೋ, ಥೋ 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 ಎಂಥ ಪಾಪಿ ಆಗ್ಬಿಟ್ಟೆ ನಾನು ಅಂತ ಹಂಗೆ ಅಳ್ತಾ ರೈಲ್ವೆ ಸ್ಟೇಷನಲ್ಲಿ ಕುಸಿದು ಕೂತ್ಕೊಂಡ್ಬಿಡ್ತಾನೆ. ಅವನಿಗೆ ಅವತ್ತು ಒಂದು ಅರ್ಥ ಆಯಿತು, ಎಲ್ಲರ ಮುಖವನ್ನು ನೋಡಿ ನಾನು ಅಳೆದು ಬಿಡ್ತೀನಿ, ಮುಖ ನೋಡಿದ ತಕ್ಷಣ ನನಗೆ ಅವರು ಕೆಟ್ಟವರು ಒಳ್ಳೆಯವರು ಗೊತ್ತಾಗ್ಬಿಡುತ್ತೆ. ಹೀಗೆ ಅಂದುಕೊಂಡಿದ್ದ ಆತನಿಗೆ ಇಡೀ ಜೀವನಕ್ಕೆ ಸಾಕಾಗುವಷ್ಟು ಒಂದು ಬದುಕಿನ ಪಾಠ ಸಿಕ್ಕಿತ್ತು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ನಾವೆಷ್ಟೇ ಬುದ್ಧಿವಂತರಿರ್ಬೋದು, ಆದರೆ ಇನ್ನೊಬ್ಬರನ್ನು ಮುಖ ನೋಡಿ ಇನ್ನೊಬ್ಬರನ್ನು ಅಳೆಯುವ ಮುಂಚೆ ಸ್ವಲ್ಪ ಹೃದಯವನ್ನು ಬಳಸಿ ಸ್ವಾಮಿ ಅಂತಾರೆ. ನಾನು ಅವ್ರ ಮುಖ ನೋಡಿದ ತಕ್ಷಣ ಅವನು ಎಂಥವನು ಅಂತ ಹೇಳ್ಬಿಡ್ತೀನಿ ಸಾರ್. ಬರೀ ಬುದ್ಧಿ ಬಳಸಬೇಡಿ, ಸ್ವಲ್ಪ ಹೃದಯ ಬಳಸಿ. ಪಾಪ ರೈಲ್ವೆ ಸ್ಟೇಷನಲ್ಲಿ ಅಥವಾ ರೈಲು ಬೋಗಿಯಲ್ಲಿ ನಿಂತಿದ್ದ ಆತನನ್ನು ಕಳ್ಳ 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 ಅಂತ ಕೂಗಿ, ಯಾಕಂದರೆ ಅವನು ಹಳೆ ಬಟ್ಟೆ ಹಾಕೊಂಡಿದ್ದ ಅಥವಾ ನೋಡಲಿಕ್ಕೆ ಬಡವನ ಥರ ಇದ್ದ, ಅವನೇ ಪರ್ಸ್ ಕದ್ದಿರ್ಬೋದು ಅಂದ್ಕೊಂಡು ಪಾಪ ಅವನನ್ನು ಕಳ್ಳ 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 ಅಂದ್ಬಿಟ್ರಿ. ಜನ ಎಲ್ಲ ಅವನು ಹಿಡ್ಕೊಳಕ್ಕೆ ಹೋಗ್ಬಿಟ್ರು, ಅವನಿಗೆ ಗಾಬರಿ ಆಯಿತು, ರೈಲ್ವೆಯಿಂದಲೇ ಎಗರಿಬಿಟ್ಟ. ಆಮೇಲೆ ನೋಡ್ತಾರೆ ಹೆಂಡತಿ ಫೋನ್ ಮಾಡ್ತಾಳೆ, ರೀ ಪರ್ಸ್ ಮನೇಲಿ ಬಿಟ್ಟು ಹೋಗಿದ್ದೀರಾ ಅಂತ. ಆಮೇಲೆ ಇವನಿಗನ್ನಿಸ್ತು, ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಪಾಪ ಅವನು ಬಡವ ಹುಡುಗ, ಏನು ಕೆಲ್ಸಕ್ಕೆ ಬಂದಿದ್ನೋ, ಏನು ಕಷ್ಟ ಇತ್ತೋ, ಅವನೇ ನನ್ನ ಪರ್ಸ್ ಕದ್ದಿರ್ಬೋದು ಅಂದ್ಕೊಂಡು ಅವನ ಬಟ್ಟೆ ನೋಡಿ, ಅವನ ಹಳೇ ಕೋಟ್ ನೋಡಿ, ಅಥವಾ ಅವನು ಬಡವನ ರೀತಿ ಇದ್ದಿದ್ದು ನೋಡಿ ಅವನಿಗೆ ಕಳ್ಳನ ಪಟ್ಟ ಒರೆಸ್ಬಿಟ್ಟು ಅವನಿಗೆ ನಾನು ಮೋಸ ಅನ್ಯಾಯ ಮಾಡಿಬಿಟ್ನಲ್ಲ ಅಂತ ಅನಿಸಿ ಅವತ್ತೇ ಕೊನೆ. ಯಾರ ಬಗ್ಗೆನೂ ವೇಷ ನೋಡಿ, ಬಟ್ಟೆ ನೋಡಿ, ಮುಖ ನೋಡಿ, ಕಪ್ಪಗಿದ್ದಾನೆ ಅಥವಾ ಅವನು ಬಡವನ ಥರ ಇದ್ದಾನೆ ಅಥವಾ ಅವನ ಬಟ್ಟೆ ಹಳೇದಿದೆ ಅಥವಾ ಇಂಥದ್ದೇನೋ ಕಾರಣಕ್ಕೆ ಯಾರನ್ನೂ ಅಳಿಬೇಡಿ.
ಹಾಗೆ ಬಟ್ಟೆಯನ್ನು ನೋಡಿ ನಾವು ದೊಡ್ಡತನವನ್ನು ನಿರ್ಧಾರ ಮಾಡೋದಾಗಿದ್ದರೆ ಗಾಂಧೀಜಿ ಎಷ್ಟು ಬಟ್ಟೆ ಧರಿಸಿದ್ರು ಅಲ್ವಾ? ಒಂದು ಮನೆಯನ್ನು ನೋಡಿ ಒಬ್ಬರ ಯೋಗ್ಯತೆಯನ್ನು ನಾವು ನಿರ್ಧಾರ ಮಾಡ್ತೀವಿ ಅನ್ನೋದಾದರೆ ಶಬರಿ ಎಂಥ ಮನೆಯಲ್ಲಿದ್ಲು? ಅಥವಾ ಬುದ್ಧನಿದ್ದ ಎಂಥ ಮನೆ, ಬುದ್ಧನಿಗೆ ಏನು ಮನೆ ಇತ್ತು? ಅವರ ಹೊರಗಿನ ಮನೆಯನ್ನು, ಬಟ್ಟೆಯನ್ನು ಅಥವಾ ಡೂಪ್ಲೆಕ್ಸ್ ಮನೆಯನ್ನು, ಕಾರನ್ನು ಇಲ್ಲ, ಇದು ಯಾವುದು ನಿಮ್ಮ ಬದುಕಿಗೆ ಪ್ರಯೋಜನಕಾರಿಯಲ್ಲ. ಆ ಮನುಷ್ಯನೊಂದಿಗೆ ಒಂದು 10 ನಿಮಿಷ, 15 ನಿಮಿಷ, ಒಂದೆರಡು ದಿನ, ಒಂದು ವಾರ, ಒಂದು ತಿಂಗಳು, ಒಂದಷ್ಟು ಸಮಯ ಕಳೆದ ಮೇಲೇ ಏನೋ ಒಂದು 10% ಗೊತ್ತಾಗ್ಬೋದೇ ಹೊರತು ಮುಖ ನೋಡಿಬಿಟ್ಟು ನಾವು ಅಳೆದ್ಬಿಟ್ಟು ಓ ಅವನು ಕೆಟ್ಟವನು, ಅವನು ಸರಿ ಇಲ್ಲ, ಬೇಡ, ಹಂಗಾಗಲೇಬಾರ್ದು. ಈಗ ನೀವು ಕಪ್ಪಿದ್ದೀರಾ ಅಥವಾ ನೀವು ನೋಡ್ಲಿಕ್ಕೆ ಅಷ್ಟೇನು ಚೆನ್ನಾಗಿಲ್ಲ ಅಂದ ಮಾತ್ರಕ್ಕೆ ನಿಮ್ಮನ್ನು ಕೆಲಸಕ್ಕೆ ಬಾರ್ದವನು, ಇವನು ಪ್ರಯೋಜನ ಇಲ್ಲ, ಇವನು ದಡ್ಡ ಅಥವಾ ಇವನು ಸರಿ ಇಲ್ಲ, ನಿಮ್ಮ ಮುಖ ನೋಡಿ ನಿಮ್ಮನ್ನು ಹಾಗೆ ಯಾರು ಅಂತಾರೆ ಅಂದರೆ ನಿಮಗೆ ಬೇಜಾರಾಗುತ್ತಲ್ಲ, ಹಾಗೆ ಇನ್ನೊಬ್ಬರಿಗೂ ಆಗುತ್ತೆ. ಅದು ಅನುಭವಿಸಿರೋರಿಗೆ ಗೊತ್ತು. ಬಟ್ಟೆ ನೋಡಿಯೋ, ಕಲ್ಲರ್ ನೋಡಿಯೋ ಅಥವಾ ದೇಹದ ಆಕಾರ ನೋಡಿಯೋ ಅವರನ್ನು ಮುಖ ನೋಡು ಮಣೆ ಹಾಕೋದಿದೆಯಲ್ಲ, ಒಳ್ಳೆಯದಲ್ಲ. ಗುಣ ನೋಡು ಮಣೆ ಹಾಕಿ. ಜಾತಿ ನಿರ್ಧಾರವಾಗುವುದು ವೇಷದಿಂದಲೋ ಅಥವಾ ಅವನ ಬಣ್ಣದಿಂದಲೋ ಅವನು ಹುಟ್ಟಿದ ಕಾರಣಕ್ಕೂ ಅಲ್ಲ, ಅವನ ಗುಣದಿಂದ ಜಾತಿ ನಿರ್ಧಾರವಾಗಬೇಕು. ಹೀನ ಜಾತಿ ಅಂದರೆ ಹೀನ ಬುದ್ಧಿಯವನು ಅಂತ. ಗುಡಿಸಲಲ್ಲಿ ಹುಟ್ಟಿದವರು ಹೀನ ಜಾತಿಯವರಲ್ಲ, ಅಥವಾ ಅರಮನೆಯಲ್ಲಿ ಹುಟ್ಟಿದವರು ಮೇಲ್ಜಾತಿಯವರು ಖಂಡಿತ ಅಲ್ಲ. ಗುಣ, ಅರಮನೆಯಲ್ಲಿ ಹುಟ್ಟಿದ್ದಾನೆ, ಆದರೆ ತಿನ್ನು ಮಾಡೋದೆಲ್ಲ ಹಲ್ಕ ಬುದ್ಧಿ ಅನ್ನೋದಾದರೆ ಅವನನ್ನು ಹೇಗೆ ನಾನು ದೊಡ್ಡ ಮನುಷ್ಯ ಅನ್ಲಿ? ಹಾಗಾಗಿ ದೊಡ್ಡತನಗಳು ನಿರ್ಧಾರವಾಗುವುದು ಮನೆಯಿಂದಲೋ ವೇಷದಿಂದಲೋ ಇನ್ಯಾವುದರಿಂದಲೋ ಅಲ್ಲ. ಅದು ನಿರ್ಧಾರವಾಗುವುದು ಗುಣ, ಸಂಸ್ಕಾರ, ನಡೆ ನುಡಿಗಳಿಂದ. ಇದನ್ನು ಅರ್ಥ ಬದುಕಬೇಕು. ಇನ್ನಾದರೂ ಓ ನಾವು ಮುಖ ನೋಡಿದ ತಕ್ಷಣ ನಾವು ಅಳೆದು ಬಿಡ್ತೀವಿ ಹಂಗೆ ಹಿಂಗೆ, ಯಾರನ್ನೂ ಹಂಗೆ ಅಳಿಯೋಕೆ ಹೋಗಬೇಡಿ. ನಿಮ್ಮನ್ನು ಮುಖ ನೋಡಿದ ತಕ್ಷಣ ಇನ್ಯಾರೋ ಕೆಟ್ಟವರು ಅಂದ್ಬಿಟ್ರೆ ನಿಮಗೇನು ನೋವಾಗುತ್ತೋ ಹಾಗೆ ಇನ್ನೊಬ್ಬರಿಗೂ ಆಗುತ್ತೆ. ಆ ಕಾರಣಕ್ಕೆ ನಾವು ಯಾರನ್ನೂ ಅಳಿಯೋಕೆ ಹೋಗಬಾರ್ದು. ಇದು ನಾವು ತಿಳ್ಕೊಳ್ಬೇಕು.